ಹೈ ಗೈಸ್, ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ನಾನು ಆಗಲೇ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಸೇಮ್ ನಾನು ಹೇಳಿದ್ದು ಒಂದು ಕೂಡ ಮಿಸ್ ಆಗಿಲ್ಲ. ಕಿಚ್ಚ ಎಲ್ಲ ಟಾಪಿಕ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಬೇಕಿದೆ ಈಗಲೂ ಕೂಡ ಆ ಒಂದು ಪ್ರೋಮೋ ಬಂದಿದೆ. ಆ ಒಂದು ಪ್ರೋಮೋನ ಟೆಲಿಗ್ರಾಮ್ನಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಇನ್ಸ್ಟಾದಲ್ಲೂ ಕೂಡ ಆ ಒಂದು ಪ್ರೋಮೋ ನಿಮಗೆ ಸಿಗುತ್ತೆ. ಬೇಕಿದ್ರೆ ನೋಡ್ಬೋದು ನಮಗೆ ಬಂದಿದಂತಹ ಒಂದು ಅಪ್ಡೇಟ್ ಕರೆಕ್ಟಾಗಿದೆ ಅಂತ. ಓಕೆ ಗೈಸ್, ಈ ಒಂದು ಪ್ರೋಮೋ ರಿವ್ಯೂ ಮಾಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಕಿಚ್ಚರವರು ಇವತ್ತಿನ ಒಂದು ಎಪಿಸೋಡ್ಗೆ ಗ್ರ್ಯಾಂಡಾಗಿ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟು ಕಿಚ್ಚರವರು ಚೈತ್ರ ಅವರ ಒಂದು ಟಾಸ್ಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದರೆ ಚೈತ್ರ ಅವರು ಟಾಸ್ಕಲ್ಲಿ ಮಾಡಿದಂಥ ವರ್ತನೆ ಏನಿದೆ ಅದ್ರ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ದಾರೆ. ನಂತರ ರಾಶಿಕ್ ಅವ್ರಿಗೆ, ರಾಶಿಕ್ ಅವರೇ ಟಾಸ್ಕ್ ನಿಮಗೆ ಅರ್ಥ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ಅದು ಕ್ವಶನ್ ನಂಬರ್ ಒನ್. ಸೊ ಅದಕ್ಕೆ ಅವ್ರು ಆನ್ಸರ್ ಮಾಡ್ತಾ ಇದ್ದಾರೆ, ಸರ್ ಸ್ಟಾರ್ಟಿಂಗ್ ನನಗೆ ಅರ್ಥ ಆಗಲಿಲ್ಲ, ಆಮೇಲೆ ಅರ್ಥ ಆಗ್ತಾ ಹೋಯಿತು. ಸೊ ಅಷ್ಟರಲ್ಲಿ ಎಲ್ಲರೂ ಕೂಡ ತುಂಬಾ ಕೂಗಾಡ್ತಾಯಿದ್ರು, ಆ ಕಡೆಯಿಂದ ಈ ಕಡೆಯಿಂದ ಕೂಗಾಡ್ತಾಯಿದ್ರು. ಸೊ ಯಾವ ಕಡೆಗೂ ಕೂಡ ನನಗೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆ ಕಡೆ ಹೋದರೆ ಈ ಕಡೆ ರಜತ್ ಅವ್ರು ಕೂಗ್ತಿದ್ರು, ಈ ಕಡೆ ಹೋದರೆ ಆ ಕಡೆ ರಘು ಸರ್ ಆಗಿರ್ಬೋದು, ಚೈತ್ರ ಆಗಿರ್ಬೋದು, ಇವರೆಲ್ಲ ಕೂಗ್ತಾಯಿದ್ರು. ಸೊ ನನಗೆ ಗೊಂದಲ ಎಲ್ಲ ಉಂಟಾಯಿತು ಸರ್, ಸ್ವಲ್ಪ ಅವಾಗ ಅರ್ಥ ಆಗಲಿಲ್ಲ, ಆಮೇಲೆ ಅರ್ಥ ಆಯಿತು ಅಂತ ಹೇಳ್ತಾ ಇದ್ದಾರೆ. ನಂತರ ಕಿಚ್ಚ ಹೇಳ್ತಾ ಇದ್ದಾರೆ, ನಿಮಗೆ ಟಾಸ್ಕ್ ಅಲ್ಲ ಉಸ್ತುವಾರಿನೇ ಕರೆಕ್ಟಾಗಿ ನೀವು ಮಾಡಲಿಲ್ಲ, ಉಸ್ತುವಾರಿನೇ ಮಾಡೋಕ್ಕೆ ಬರಲಿಲ್ಲ ಅಂತ ಅಲ್ಲೇ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ನಂತರ ಅವ್ರಿಗೆ ಟಾಸ್ಕ್ ಅರ್ಥ ಆಗಿಲ್ಲ, ರೂಲ್ಸ್ ಆಗಿ ಅರ್ಥ ಆಗಿಲ್ಲ ಅಂತ ಮನೆ ಮಂದಿಗೆ ಎಲ್ಲರಿಗೂ ಕೂಡ ನೀಟಾಗಿ ಅರ್ಥ ಆಯಿತು. ಸೊ ಅದನ್ನು ಎಲ್ಲಿ ಬಳಸ್ಕೋಬೇಕು, ಅದನ್ನ ವೀಕ್ನೆಸ್ ಪಾಯಿಂಟ್ ಯಾವ ರೀತಿ ಇದು ಗ್ರೇ ಏರಿಯಾ ಮಾಡ್ಕೋಬೇಕು ಅಂತ ಮನೆ ಮಂದಿ ಎಲ್ಲ ಚೆನ್ನಾಗಿ ಅದನ್ನ ಉಪಯೋಗಿಸ್ಕೊಂಡು ಚೆನ್ನಾಗೇ ಮಾಡಿದ್ರಿ ಅಂತ ಮನೆ ಮಂದಿಗೂ ಕೂಡ ಆ ಒಂದು ವಾರ್ನಿಂಗ್ನ ಕೊಡ್ತಾ ಇದ್ದಾರೆ. ನಂತರ ಯಾರೂ ಕೂಡ ಈ ಒಂದು ಟಾಸ್ಕ್ನಲ್ಲಿ ಕರೆಕ್ಟಾಗಿ ಆಡಿಲ್ಲ ಅಂತ ಎಲ್ಲರೂ ಕೂಡ ಬೈತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ರಜತ್ನ ಕೇಳಿದಾಗ ರಜತ್ ಹೇಳ್ತಾ ಇದ್ದಾರೆ, ಸರ್ ಈ ಒಂದು ಟಾಸ್ಕು ಹಾಳಾಗೋಕ್ಕೆ ಮುಖ್ಯವಾದ ಕಾರಣ ಅಂದರೆ ಚೈತ್ರ ಸರ್. ಒಬ್ಬರಿಗೆ ಪರ್ಚೋದು, ಉಗ್ಯೋದು, ಕೆರೆಯೋದು, ಕೂಗಾಡೋದು, ಸುಮ್ಮನೆ ಅಲ್ಲಿ ಏನು ಆಗಲಿಲ್ಲ ಅಂದ್ರೂ ಕೂಡ ಸುಮ್ಮನೆ ಕೂಗಾಡೋದು, ಆದ್ದರಿಂದ ಈ ಒಂದು ಟಾಸ್ಕ್ ಹಾಳಾಗೋಕ್ಕೆ ಮೇನ್ ಕಾರಣ ಚೈತ್ರ ಅಂತ ಹೇಳ್ತಾರೆ. ಸೊ ನಂತರ ಚೈತ್ರಗೆ ಅವರು ಕ್ಲಾಸ್ನ ತಗೋತಾ ಇದ್ದಾರೆ. ಚೈತ್ರದವರೇ, ಒಬ್ರಿಗೆ ಉಗಿಯೋದು, ಕೆರೆಯೋದು, ಚಿವುಟೋದು, ಗಿಂಟೋದು ಎಷ್ಟು ಸರಿ? ಅದರಲ್ಲೂ ಕೂಡ ನೀವು ಏಜ್ ಬಗ್ಗೆ ಮಾತಾಡ್ತೀರಾ, ನಿಮ್ಗೆ ಅಷ್ಟಾಗಿದೆ ಇಷ್ಟಾಗಿದೆ ಅಂತ. ಸೊ ನಾವೆಲ್ಲ ಏನು ಹದಿಮೂರು ವರ್ಷದವರ ಅಂತ ಖಡಕ್ಕಾಗಿ ಒಂದು ರೀತಿ ಕ್ವಶನ್ ಕೇಳ್ತಾ ಇದ್ದಾರೆ. ಹೌದು ಗೈಸ್, ಇದಂತೂ ನಿಜ. ಚೈತ್ರಗಂತೂ ಸ್ವಲ್ಪ ಆ ಕ್ಲಾಸ್ನ ತೊಗೊಂಡಿದ್ದಾರೆ, ಸ್ವಲ್ಪ ಅಲ್ಲ ಜಾಸ್ತಿನೇ ತೊಗೊಂಡಿದ್ದಾರೆ. ನಂತರ ಉಸ್ತುವಾರಿ ಕರೆಕ್ಟಾಗಿ ಮಾಡದೇ ಇದ್ದಿದ್ದಕ್ಕೆ ಆ ರಾಶಿಕ್ ಅವರು ಕೂಡ ಕ್ಲಾಸ್ನ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಈ ಒಂದು ಎಪಿಸೋಡ್ನಲ್ಲಿ ಅಪ್ಡೇಟ್ಗಳು ನಡೀತಾ ಇದೆ ಅಂತಲೇ ಹೇಳ್ಬೋದು. ಈ ರೀತಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.